ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಇಳೆಯ ಜನ ಕಲ್ಯಾಣಗೋಸುಗ ವಿಮಲ ಭಕ್ತಿಗೆ ಒಲೆದು ಪರಶಿವ ನ್ಯಾಯನೀತಿಯ ಧರ್ಮ ಕರ್ಮದ ಮಾರ್ಗ ತೋರಿಸುತ್ತ ಭೂರಿ ಜನ ಪಥ ಸಿದ್ಧಿ ಸಾಧನೆ ಕಾಮಿತಾರ್ಥವ ನೀಡಿ ಕಕ್ಕಳ ಮೇಲಿ ಗ್ರಾಮದಿ ಸಿದ್ಧಲಿಂಗನ ರೂಪ ಧರಿಸಿದನು ಅಂಥೇಳಿ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರನ್ನು ಕುರಿತು ಬಹಳ ಸುಂದರವಾಗಿ ಇಲ್ಲಿ ವರ್ಣನೆಯನ್ನು ಮಾಡ್ತಾರೆ. ಸಿದ್ಧಲಿಂಗ ಮಹಾರಾಜರು ಅಂತಂದ್ರೆ ಸಾಕ್ಷಾತ್ ಕಾಶಿ ವಿಶ್ವನಾಥನ ಅವರ ರೂಪವನ್ನು ಧಾರಣೆ ಮಾಡಿ ಭೂಮಿಗೆ ಇಳಿದಿದ್ದ. ಪಂಚಾಳ ಕುಲದಲ್ಲಿ ಜನ್ಮವನ್ನು ತಾಳಿ ಮನುಕುಲವನ್ನು ಉದ್ಧಾರ ಮಾಡಿದಂಥ ಪರಮಾತ್ಮ ಈ ಸಿದ್ಧಲಿಂಗ ಮಹಾರಾಜರು. ಸಿದ್ಧಲಿಂಗ ಮಹಾರಾಜರು ಬಂತನಾಳದ ಶಿವಯೋಗಿಗಳ ಶಂಕರಲಿಂಗ ಮಹಾರಾಜರ ಒಂದು ಶಿಷ್ಯರಾಗಿ ಅವರಿಂದ ಸಂಪೂರ್ಣವಾದಂಥ ಕೃಪಾ ಸಂಪಾದಿಸಿಕೊಂಡರು. ಮುಗುಳಕೋಡದ ಯಲ್ಲಾಲಿಂಗ ಮಹಾಪ್ರಭುಗಳು ಸಿದ್ಧಲಿಂಗ ಮಹಾರಾಜರ ಸಂಪೂರ್ಣವಾದಂಥ ಕೃಪೆಯನ್ನು ಸಂಪಾದಿಸಿಕೊಂಡು ತಮ್ಮ ಆತ್ಮ ಸಾಧನೆಯಿಂದ ಲೌಕಿಕ ಮತ್ತು ಪಾರಮಾರ್ಥ ಎರಡನ್ನೂ ದಾಟಿ ಪರಮಾತ್ಮ ಅನಿಸ್ಕೊಂಡ್ರು ಯಲ್ಲಾಲಿಂಗ ಮಹಾಪ್ರಭುಗಳು. ಯಲ್ಲಾಲಿಂಗ ಮಹಾಪ್ರಭುಗಳ ಒಂದು ಭಕ್ತಿ, ಅವರ ಮ್ಯಾಲಿನ ಒಂದು ಪ್ರೀತಿಗೆ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಮರುಜನ್ಮವನ್ನು ತಾಳಿ ಬಂದರು. ಅವರ ಶಿವಯೋಗಿ ಷಡಕ್ಷರಿ ಶ್ರೀ ಸಿದ್ಧರಾಮೇಶ್ವರ ಅಪ್ಪನವರು ಜಿಡಗಾಮಠ. ನೋಡ್ರಿ, ಈ ಗುರು ಪರಂಪರೆಯನ್ನು ನಾವು ನೋಡ್ಕೋತ ಹೋದ್ರೆ ಬಂತನಾಳ ಶಿವಯೋಗಿಗಳ ಪ್ರೀತಿ ಸಿದ್ಧಲಿಂಗ ಮಹಾರಾಜರ ಮೇಲೆ, ಸಿದ್ಧಲಿಂಗ ಮಹಾರಾಜರ ಪ್ರೀತಿ ಯಲ್ಲಾಲಿಂಗ ಮಹಾಪ್ರಭುಗಳ ಮ್ಯಾಲ, ಯಲ್ಲಾಲಿಂಗ ಮಹಾಪ್ರಭುಗಳ ಪ್ರೀತಿ ಶಿವಯೋಗಿ ಷಡಕ್ಷರಿ ಶ್ರೀ ಸಿದ್ಧರಾಮೇಶ್ವರ ಅಪ್ಪನವರ ಮ್ಯಾಲ.
ಯಲ್ಲಾಲಿಂಗ ಮಹಾಪ್ರಭುಗಳ ಒಂದು ಪ್ರೀತಿಯನ್ನು ಮತ್ತು ಸಿದ್ದರಾಮೇಶ್ವರ ಅಪ್ಪನವರ ಪ್ರೀತಿಯನ್ನು ಗಳಿಸಿಕೊಂಡಂಥ ಪುಣ್ಯಾತ್ಮರು ಅಂತಂದ್ರೆ ಖಾಜಾ ಕೊಟ್ನೂರಿನ ಶರಣಲಿಂಗ ಮಹಾರಾಜರು. ಶರಣಲಿಂಗ ಮಹಾರಾಜರು ಈ ಮಹಾತ್ಮರನ್ನು ಕುರಿತು ನನ್ನ ಕೈಲಿ ಆದಷ್ಟು ಸೇವೆಯನ್ನು ಸಲ್ಲಿಸಬೇಕು, ಯಾವ ಮಹಾತ್ಮರಲ್ಲಿಯೂ ಭೇದ ಭಾವವನ್ನು ಮಾಡಬಾರ್ದು, ಪ್ರತಿಯೊಬ್ಬ ಮಹಾತ್ಮರಲ್ಲಿಯೂ ಸಹಿತ ಸಾಕ್ಷಾತ್ ಸಿದ್ಧಾರೂಢರನ್ನು ಕಂಡಂಥವನ ಪೂಜ್ಯ ಈ ನಮ್ಮ ಶರಣಲಿಂಗ ಮಹಾರಾಜರ ಬಗ್ಗೆ ಒಂದು ಅಲ್ಪವಾದಂಥ ಸೇವೆಯನ್ನು ನಾ ಮಾಡಿದ್ದೆ. ಆ ಒಂದು ಪುಣ್ಯದ ಫಲವಾಗಿ ನನಗೆ ಮತ್ತೊಂದು ಆಸೆ ಚಿಗುರಿತು. ಅದು ಏನಪ್ಪ ಅಂತಂದ್ರೆ, ಶರಣಲಿಂಗ ಮಹಾರಾಜರನ್ನು ಕುರಿತು ಇನ್ನೂ ಸ್ವಲ್ಪ ಸೇವೆಯನ್ನು ಮಾಡಬೇಕು ಅನ್ನುವಂಥ ಭಾವ ಹುಟ್ಟಿತು. ನೋಡ್ರಿ, ಸೇವಾ ಮಾಡೋರು ಭಾಳ ಮಂದಿ ಇರ್ತಾರೆ, ಆದ್ರೆ ಆ ಸೇವಾ ಸ್ವೀಕಾರ ಮಾಡುವಂಥ ಗುರು ಬೇಕು. ಇವತ್ತು ನನಗೆ ಅನ್ಸಾಕತ್ತೈತಿ ಏನಂತಂದ್ರೆ, ಖಾಜಾ ಕೊಟ್ಟನೂರಿನ ಪುಣ್ಯಾತ್ಮರಾದಂತಹ ಈ ನಮ್ಮ ಶರಣಲಿಂಗ ಅಪ್ಪನವರು ನನ್ನ ಒಂದು ಸೇವೆಯನ್ನು ಸ್ವೀಕಾರ ಮಾಡಿದಾರಂತ ನನಗೆ ಅನ್ಸಾಕತ್ತೈತಿ. ಯಾಕಪ್ಪ ಅಂತಂದ್ರೆ, ಈ ಪೂಜ್ಯರನ್ನು ಕುರಿತು ಶ್ರೀಯುತ ಅಂಬರೀಷ ಪೂಜಾರಿ ಅನ್ನುವಂಥ ಪುಣ್ಯಾತ್ಮರು ನನಗೆ ಕೆಲವೊಂದು ವಿವರಣೆಗಳನ್ನು ನೀಡಿದರು. ಅವರ ಬಗ್ಗೆ ನನಗೆ ಕೆಲವೊಂದು ವಿಷಯಗಳನ್ನು ತಿಳಿಸಿದರು. ಅವರು ತಿಳಿಸುವಾಗ ನನಗೇನು ಅನ್ಸಕತ್ತಿತ್ತಂದ್ರೆ, ಅಂಬರೀಷ ಪೂಜಾರಿ ಅವರು ಇದನ್ನು ಹೇಳಾಕತ್ತಿಲ್ಲ, ಸಾಕ್ಷಾತ್ ಶರಣಲಿಂಗ ಮಹಾರಾಜರನ್ನ ಹೇಳಾಕತ್ತಾರ ಅನಿಸ್ತು. ಅದಕ್ಕೆ ಮೊಟ್ಟ ಮೊದಲಿಗೆ ಗುರು ಕೃಪೇವೀನ ನಾಹಿ ಆತ್ಮಜ್ಞಾನ, ಜಪ ತಪ ಸಾಧನ ಜರಿತ್ವಾ ಕೇಲ, ಗುರು ಬೋಧಾವಿನ ವಾಯಾಗೇಲ ಅಂತ ಹೇಳಿ ಭಾಳ ಸುಂದರವಾಗಿ ಮರಾಠಿ ಒಳಗೆ ಗುರುವಿನ ಬಗ್ಗೆ ವರ್ಣನೆ ಮಾಡ್ತಾರೆ. ನೀ ಎಷ್ಟು ಜಪ ತಪ ಸಾಧನೆ ಅನುಷ್ಠಾನಗಳನ್ನು ಮಾಡಿದ್ರೂ ಸಹಿತ ಆ ಅನುಷ್ಠಾನದ ಫಲ ನಿನಗೆ ಸಿಗಬೇಕಪ್ಪ ಅಂದ್ರೆ ಗುರುಕೃಪಾ ಆಗಬೇಕು. ಇದನ್ನು ಖಾಜಾ ಕೊಟ್ನೂರಿನ ಮಹಾರಾಜರ ಒಂದು ಜೀವನದಲ್ಲಿ ನಾವು ಕಾಣಬಹುದು. ನಾನು ಚಂದ್ರೇಶ್ವರಿ ದೇವಸ್ಥಾನದೊಳಗೆ ಅಂಥೇಳಿ ಮೊದಲೇ ಭಾಗದೊಳಗೆ ಹೇಳಿದ್ದೆ, ಕ್ಷಮಿಸಬೇಕು. ಚಿಂಚೋಳಿ ತಾಲೂಕಿನೊಳಗೆ ಬರುವಂತಹ ಚಂದ್ರಾಂಪಲ್ಲಿ ಅನ್ನುವಂಥ ಒಂದು ಹಳ್ಳಿ, ಅಲ್ಲಿ ಆ ಚಂದ್ರಾಂಪಲ್ಲಿ ಗುಡ್ಡದ ಮೇಲೆ ಹನುಮಂತ ದೇವರ ದೇವಸ್ಥಾನ. ಅಲ್ಲಿ ಪೂಜ್ಯ ಶರಣಲಿಂಗ ಮಹಾರಾಜರು ವಿಶೇಷವಾದಂಥ ಅನುಷ್ಠಾನವನ್ನು ಮಾಡಿದರು. ಅವರ ಒಂದು ಅನುಷ್ಠಾನದ ಪ್ರತಿಫಲವಾಗಿ ಪರಮಪೂಜ್ಯರಾದಂಥ ಯಲ್ಲಾಲಿಂಗ ಮಹಾಪ್ರಭುಗಳು ಮತ್ತು ಸಿದ್ದರಾಮೇಶ್ವರ ಅಪ್ಪನವರು ಚಂದ್ರಾಂಪಲ್ಲಿ ಗುಡ್ಡದ ಮ್ಯಾಲನ ಹೋಗಿ ಶರಣಲಿಂಗ ಮಹಾರಾಜರ ಒಂದು ಅನುಷ್ಠಾನಕ್ಕೆ ಮೆಚ್ಚಿ, ಹೌದಪ್ಪ ನಿಜವಾಗಲೂ ನೀನು ಶರಣ ಬಸಪ್ಪ ಅಂತ ಹೇಳಿಕಾರ ಅವರಿಗೆ ವಿಶೇಷವಾಗಿ ಆಶೀರ್ವಾದವನ್ನು ಮಾಡಿ ಬಂದಿದ್ದರು ಅಂಥೇಳಿ ಅವರ ಒಂದು ಚರಿತ್ರದೊಳಗೆ ನಮಗೆ ಗೊತ್ತಾಗ್ತೈತಿ. ಪೂಜ್ಯರ ಆಶೀರ್ವಾದವನ್ನು ಪಡ್ಕೊಂಡು ಅವರ ಏನು ಮಾಡ್ತಾರಂತಂದ್ರೆ ಲೋಕ ಸಂಚಾರವನ್ನು ಆರಂಭ ಮಾಡ್ತಾರೆ. ಅಲ್ಲೇ ಬರುವಂತಹ ನಿಪ್ಪಾಣಿ, ಆ ಗುಲ್ಬರ್ಗಾ ಜಿಲ್ಲೆ ಒಳಗೆ ಬರುವಂತಹ ನಿಪ್ಪಾಣಿ ಅನ್ನುವಂಥ ಒಂದು ಊರಿನೊಳಗೆ ಹೋಗಿ ಅಲ್ಲೇನೂ ಸಹಿತ ಅವರು ಒಂದು ಮಠವನ್ನು ಸ್ಥಾಪನೆ ಮಾಡಬೇಕು ಅಂಥೇಳಿ ಸಂಕಲ್ಪ ಮಾಡ್ತಾರೆ. ಸಂಕಲ್ಪ ನಮ್ದಿರ್ಬೇಕ್ರಿ, ಅದನ್ನು ಕಾರ್ಯಗತ ಮಾಡುವಂಥ ಶಕ್ತಿ ಪರಮಾತ್ಮನಿಗೈತಿ, ಅವ ಮಾಡ್ತಾನೆ. ಶರಣಲಿಂಗ ಮಹಾರಾಜರು ಸಂಕಲ್ಪ ಮಾಡಿದರು, ಇಲ್ಲೊಂದು ಮಠವನ್ನು ಕಟ್ಟಿಸ್ಬೇಕು. ಯಲ್ಲಾಲಿಂಗ ಮಹಾಪ್ರಭುಗಳ ಮತ್ತು ಸಿದ್ದರಾಮೇಶ್ವರ ಅಪ್ಪನ ಕೃಪಾ ಆಗಬೇಕು ಅಂತ ಹೇಳಿಕಾರ ಸಂಕಲ್ಪ ಮಾಡಿದರು. ಸಂಕಲ್ಪ ತನ್ನ ಕಾರ್ಯರೂಪ ತೋರಿಸೇ ಬಿಟ್ಟಿತು. ಅಲ್ಲಿ ಶಿವಲಿಂಗಪ್ಪ ಅಂತ ಹೇಳಿಕಾರ ಒಬ್ಬ ಪುಣ್ಯಾತ್ಮರಿದ್ದರು, ಶ್ರೀಮಂತರು. ಅವರಿಗೆ ಮಕ್ಕಳಾಗಿದ್ದಿಲ್ಲ. ಅವರು ಏನು ಮಾಡಿದ್ರಂತಂದ್ರೆ ಶರಣಲಿಂಗ ಮಹಾರಾಜರನ್ನು ನೋಡಿ ಅವರಿಗೆ ಶರಣಾದರು. ಯಪ್ಪ, ನನಗೆ ಮಕ್ಕಳಾಗಿಲ್ಲ, ನಿಮ್ಮ ಕೃಪಾದೃಷ್ಟಿಯಿಂದ ನನಗೆ ಮಕ್ಕಳಾಗಬೇಕು ಅಂತ ಹೇಳಿಕಾರ ವಿಶೇಷವಾದಂಥ ಪ್ರಾರ್ಥನೆಯನ್ನು ಯಾವಾಗ ಗುರುಗಳ ಮುಂದೆ ಮಾಡ್ತಾರೆ, ಆವಾಗ ಶರಣಲಿಂಗ ಮಹಾರಾಜರು ಒಂದು ಮಾತು ಹೇಳಿದ್ರಂತ, ನೋಡಪ್ಪ, ಇಲ್ಲಿ ಒಂದು ಅಪ್ಪನ ಮಠ ಕಟ್ಟಬೇಕಂತ ಸಂಕಲ್ಪ ಮಾಡಿದ್ದೇನೆ. ಒಂದು ಎಕರೆ ಭೂಮಿಗೆ ಒಬ್ಬ ಮಗನನ್ನು ನಿನಗೆ ಕರುಣಿಸುತ್ತೇನೆ ನನ್ನ ಗುರುಗಳ ಒಂದು ಕೃಪಾ ಆಶೀರ್ವಾದದಿಂದ. ನಿನಗೆ ಎಷ್ಟು ಮಕ್ಕಳು ಬೇಕೋ ಅಷ್ಟು ಭೂಮಿಯನ್ನು ಮಠಕ್ಕಾಗಿ ದಾನವನ್ನಾಗಿ ಮಾಡಂತ ಹೇಳ್ಕ್ಯಾರ. ಶಿವಲಿಂಗಪ್ಪಗ ಅವರ ಆಜ್ಞೆ ಮಾಡಿದಾಗ ಶಿವಲಿಂಗಪ್ಪ ಏಳು ಎಕರೆ ಏಳು ಎಕರೆ ಭೂಮಿಯನ್ನು ಮಠ ಕಟ್ಟಾಕ ದಾನ ಮಾಡಿದ. ಮುಂದೆ ಆ ಶಿವಲಿಂಗಪ್ಪನವರಿಗೆ ಏಳು ಜನ ಮಕ್ಕಳನ್ನ ಆದರು ಅಂತ ಹೇಳ್ಕಾರ. ಇಲ್ಲಿ ನಮಗೆ ಸ್ಪಷ್ಟವಾಗಿ ಗೊತ್ತಾಗತೈತಿ. ಆವಾಗ ಅಲ್ಲಿ ಒಂದು ಸುಂದರವಾದಂಥ ಮಠವನ್ನು ಕಟ್ಟಿಸಿ ಗುಂಪಾ ಮಾಡಿ ಮುಂದೆ ಅಲ್ಲಿ ಮಠವನ್ನು ತಯಾರು ಮಾಡಿದರು. ಗುರುಸಿದ್ಧೇಶ್ವರನ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕಾಗಿತ್ತು. ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರನ್ನು ಕರೆದು ಅವರ ಒಂದು ಅಮೃತ ಹಸ್ತದಿಂದ ಗುರುಸಿದ್ಧೇಶ್ವರ ಮೂರ್ತಿಯನ್ನು ಸ್ಥಾಪನೆ ಮಾಡಿಸ್ತಾರೆ. ಆವಾಗ ಸಿದ್ದರಾಮೇಶ್ವರ ಅಪ್ಪನವರು ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ, ಸಾಕ್ಷಾತ್ ಸಿದ್ಧಲಿಂಗಪ್ಪನ ಇಲ್ಲಿ ಬಂದು ನೆಲೆಸಿದಲ್ಲೋ ಅಂತ ಹೇಳಿಕ್ಯಾರ ಉದ್ಗಾರವನ್ನು ತೆಗೆದಿದ್ರಂತ. ಈ ಒಂದು ಮಹಿಮೆ ಎಂಥದ್ದು ನೋಡ್ರಿ. ಆ ಗುರುವಿನ ಮಾತಿನೊಳಗೆ ಎಷ್ಟು ಶಕ್ತಿ ಇರ್ತೈತೆ ಅಂತ ಹೇಳಿಕಾರ. ಶರಣಲಿಂಗ ಮಹಾರಾಜರು ನುಡಿದಂಥ ಮಾತು ಎಷ್ಟು ಸತ್ಯವಾಯಿತು, ಎಷ್ಟೊಂದು ತಪಶಕ್ತಿ ನಾವು ಸ್ಪಷ್ಟವಾಗಿ ತಿಳ್ಕೊಬೇಕಿಲ್ಲಿ. ಮುಂದೆ ಮಲಗಾಣ ಅಂತ ಹೇಳಿಕಾರ ಊರ, ಅಲ್ಲಿ ಹೋಗ್ತಾರೆ. ಅಲ್ಲಿ ಎಲ್ಲ ಲಿಂಗ ಮಹಾಪ್ರಭುಗಳು ಮೊದಲ ಒಂದು ಸ್ಥಾಪನೆ ಮಾಡಿದಂಥ ಮಠ ಇತ್ತು. ಆ ಒಂದು ಮಠದ ಅಭಿವೃದ್ಧಿಯನ್ನು ಮಾಡಬೇಕು ಅಂಥೇಳಿ ಸಂಕಲ್ಪ ತೊಟ್ಕೊಂಡು ಶರಣಲಿಂಗ ಮಹಾರಾಜರು ಮಲಗಾಣದೊಳಗೆ ತಮ್ಮ ಕಾರ್ಯವನ್ನು ಆರಂಭ ಮಾಡ್ತಾರೆ. ಅವರ ಮನುಷ್ಯನೊಳಗೆ ಒಂದ ಗುರುವಿನ ಸೇವಾ ಮಾಡಬೇಕು, ಗುರುವಿನ ಮಹಿಮೆಯನ್ನು ಹಾಡಿ ಹೊಗಳಬೇಕು ಅಷ್ಟ. ನಾಗಪಂಚಮಿ ಬಂದಿತ್ತು. ಮಲಗಾಣದೊಳಗೆ ಎಲ್ಲರೂ ನಾಗಪಂಚಮಿಯ ತಯಾರಿ ನಡೆಸಿದ್ರು. ಆ ಸಮಯದೊಳಗೆ ಶರಣಲಿಂಗ ಮಹಾರಾಜರ ಒಂದು ಮಾತಂದ್ರಂತ, ಕಲ್ಲು ನಾಗರಗಳಿಗೆ ಏನು ಹಾಲು ಎರಿತೀರೋ ನೀವೆಲ್ಲರೂ ಸಹಿತ ಜೀವಂತ ನಾಗರಗಳಿಗೆ, ಜೀವಂತ ಸರ್ಪಗಳಿಗೆ ಹಾಲನ್ನು ಎರೆದು ಪುಣ್ಯ ಕಟ್ಕೊಳ್ರಂತ ಹೇಳಿ ಆ ಊರಿನೊಳಗಿರುವಂಥ ಮಾರುತಿ ದೇವಸ್ಥಾನ, ಮಲಗಾಣದ ಮಾರುತಿ ದೇವಸ್ಥಾನದ ಆವರಣದೊಳಗೆ ನಾಗರ ಕಲ್ಲುಗಳದಾವೆಷ್ಟು. ಆ ನಾಗರ ಕಲ್ಲುಗಳ ಹಂತಕ್ಕೆ ಹೋಗಿ ಆ ನಾಗರ ಕಲ್ಲುಗಳ ಮೇಲೆ ತಮ್ಮ ಪವಿತ್ರವಾದಂಥ ಹಸ್ತವನ್ನು ಸ್ಪರ್ಶ ಮಾಡಿ ನಿಮ್ಮ ಒಂದು ಸೇವಾ ಮಾಡಬೇಕಂಥೇಳಿ ಮಲಗಾಣದ ಭಕ್ತರು ಕಾಯಕತ್ತಾರ.
ನೀವು ಏನು ಮಾಡಬೇಕಂದ್ರೆ ಅವರ ಒಂದು ಸೇವೆಯನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿದ ಕೂಡಲೇ ಎಲ್ಲ ಕಲ್ಲು ನಾಗರಗಳು ಜೀವಂತವಾದವು ಅಂತ ಹೇಳ್ತಾರಲ್ಲಿ. ಊರು ತುಂಬ ಎಲ್ಲರ ಮನೆ ಮುಂದೂ ಘಟಸರ್ಪಗಳು ಹೋಗಿ ನಿಲ್ತಿದ್ವಂತ. ಅವುಗಳನ್ನು ಎಲ್ಲರೂ ಸಹಿತ ವಿಶೇಷವಾಗಿ ಪೂಜೆ ಮಾಡಿದರು ಆ ನಾಗಪಂಚಮಿಯ ದಿವಸ ಅಂತ ಹೇಳ್ತಾರೆ. ಅದಕ್ಕೆ ನಿಜವಾದ ನಾಗರ ಹಬ್ಬವನ್ನು ಆಚರಿಸಿದ್ವಿ ಅಂತ ಹೇಳಿಕಾರ ಆ ಮಲಗಾಣದ ಭಕ್ತರೆಲ್ಲರೂ ಸಹಿತ ಕಣ್ಣೀರು ಸುರಿಸಿದ್ರಂತ. ಕಲ್ಲಿನ ನಾಗದೇವತೆಯನ್ನು ಜೀವಂತಗೊಳಿಸುವಂತಹ ಶಕ್ತಿ ಇವತ್ತಿಗೆ ಯಾರಿಗಾದರೂ ಐತನ ಸ್ವಲ್ಪ ವಿಚಾರ ಮಾಡಬೇಕು. ಅಂತಹ ಶಕ್ತಿಯನ್ನು ಪಡ್ಕೊಂಡಿದ್ರು ಶರಣಲಿಂಗ ಮಹಾರಾಜರು ಅಂತಂದ್ರೆ ಅವರು ಎಷ್ಟೊಂದು ಅನುಷ್ಠಾನ ಮಾಡಿರಬಹುದು, ಎಷ್ಟೊಂದು ಗುರುಕೃಪೆಯನ್ನು ಸಂಪಾದಿಸಿಕೊಂಡಿರಬಹುದು ಅಂತ ಹೇಳಿಕಾರ ನಾವು ವಿಚಾರ ಮಾಡಬೇಕು. ಗುಂಡಮ್ಮ ಮತ್ತು ಶಿವಯೋಗಿ ಅನ್ನುವಂತಹ ಇಬ್ಬರು ದಂಪತಿಗಳು, ಅವ್ರಿಗೆ ಇಬ್ಬರಿಗೂ ಎಪ್ಪತ್ತು ವರ್ಷ ಆಗಿದ್ದು ರೀ. ಎಪ್ಪತ್ತು ವರ್ಷ ವಯಸ್ಸಾಗಿತ್ತು ಅವ್ರಿಗೆ. ಹೇಳ್ತಾರಲ್ಲ, ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು, ಕುರುಡಂಗೆ ಕಣ್ಣು ಬಹುದೋ ನಿನ್ನೊಲುಮೆಯಂದ ಅರಿದೇನೈ ಗುರುವೆ ಅನ್ನೋರು ಹಂಗೆ ಅವನ ಕೃಪಾ ಅಂತಂದ್ರೆ ಅಸಾಧ್ಯವಾದದ್ದು ಸಾಧ್ಯವಾಗತೈತಂತ. ಆ ಗುಂಡಮ್ಮ ಮತ್ತು ಶಿವಯೋಗಿ ದಂಪತಿಗಳಿಗೆ ಎಪ್ಪತ್ತು ವರ್ಷ ಆಗಿತ್ತು ರೀ. ಅವರು ಮಠದಾಗ ವಿಶೇಷವಾದಂಥ ಸೇವಾ ಮಾಡ್ತಿದ್ರು ಬನವಗಿ ಅನ್ನುವ ಊರೊಳಗೆ. ಆ ಬನವಗಿ ಒಳಗೆ ಅವರ ಸೇವೆಗೆ ಸಂತುಷ್ಟರಾದಂಥ ಶರಣಲಿಂಗ ಮಹಾರಾಜರು ನಿಮಗೇನು ಆಶೀರ್ವಾದ ಬೇಕಂತ ಕೇಳಿದಾಗ ನಮಗೆ ಮಗನನ್ನು ಕರುಣಿಸರಿ ಅಂತ ಹೇಳಿಕಾರ ಹೇಳಿದ್ರಂತ. ಆವಾಗ ಮಹಾರಾಜರು ಹೇಳ್ತಾರೆ, ಶರಣಲಿಂಗ ಮಹಾರಾಜರು, ಸಂಸಾರದ ಮೋಹ ಎಷ್ಟು ಐತೆ ಅಂತ ಹೇಳಿಕಾರ ಇದರ ಮೇಲೆ ತಿಳ್ಕೊಳ್ಳಬಹುದು. ಎಪ್ಪತ್ತು ವರ್ಷ ಆದರೂ ಸಹಿತ ಮಗನ ಪಡೆಯಬೇಕನ್ನುವ ಹಂಬಲ ನಿಮಗೈತಿ. ಗುರು ಮಹಿಮೆ ಹೆಂಗೈತೆ ಅಂದ್ರೆ ಅವನ ಹಂತಕ್ಕೆ ಬಂದವರು ಯಾರೂ ಖಾಲಿ ಕೈಯಿಂದ ಹೋಗೋದಿಲ್ಲ. ಎಲ್ಲ ಲಿಂಗ ಮಹಾಪ್ರಭುವಿನ ಸಿದ್ದರಾಮೇಶ್ವರ ಅಪ್ಪನ ಕೃಪೆಯಿಂದ ನಿಮಗೊಂದು ಗಂಡ ಮಗ ಹುಟ್ಟುತ್ತಿತ್ತಂತ ಆಶೀರ್ವಾದ ಮಾಡಿದರು. ಎಪ್ಪತ್ತು ವರ್ಷದ ವಯಸ್ಸಿನ ವೃದ್ಧ ದಂಪತಿಗಳಿಗೆ ಒಂದು ಗಂಡ ಮಗ ಜನಿಸೇ ಬಿಟ್ಟಿತು. ಅದಕ್ಕೆ ಸ್ವತಃ ಶರಣಲಿಂಗ ಮಹಾರಾಜರು ಸಿದ್ದರಾಮ ಅಂತ ಹೇಳಿಕಾರ ನಾಮಕರಣವನ್ನು ಮಾಡಿದ್ರಂತ ಹೇಳ್ತಾರೆ. ಕಲ್ಲ ಹಿಪ್ಪರಗ ಅನ್ನುವಂಥ ಒಂದು ಊರೊಳಗೆ ಸಿದ್ದಣ್ಣ ಕಲ್ಲ ಅಂತ ಹೇಳಿಕಾರ ಒಬ್ಬರು ಸಾಹುಕಾರರು. ಆ ಸಿದ್ದಣ್ಣ ಕಲ್ಲ ಅವ್ರ ಮನೆಗೆ ಮ್ಯಾಲಿಂದ ಮ್ಯಾಲ ಹೋಗ್ತಿದ್ರು ಶರಣಲಿಂಗ ಮಹಾರಾಜರು. ಅಲ್ಲೆಲ್ಲ ಜನ ಕೂಡ್ತಿದ್ರು. ಏ ಕಲ್ಲೇ ಸಾಹುಕಾರ, ಸಿದ್ದಣ್ಣ, ಒಂದು ಹರವಿ ತುಂಬ ಸಿಂಧಿ ತರಸು ಅಂತಂದ್ರಂತ. ಗುರು ಆಜ್ಞೆಯನ್ನು ಪಾಲಿಸಿದಂತಹ ಸಿದ್ದಣ್ಣ ಕಲ್ಲ ಒಂದು ಮಗಿ ತುಂಬ ಅಂದ್ರೆ ಒಂದು ಗಡಿಗೆ ತುಂಬ ಸಿಂಧಿ ತರಿಸಿಬಿಟ್ರು. ಅಲ್ಲಿದ್ದ ಜನ ಅನ್ನಕತ್ರು, ಎಂಥ ಗುರುಗಳಪ್ಪ, ಸಿಂಧಿ ಕುಡಿತಾರ, ಮದ್ಯಪಾನವನ್ನು ಮಾಡ್ತಾರ ಅಂದಮೇಲೆ ಎಂಥ ಗುರುಗಳು ಅಂತಿದ್ರಂತ. ಆವಾಗ ತಮ್ಮ ವರದ ಹಸ್ತವನ್ನು ಅದರ ಮೇಲೆ ಇಟ್ಟ ಅಲ್ಲಿದ್ದಂಥ ಭಕ್ತರಿಗೆ ಹೇಳಿದ್ರಂತ, ಇದು ಸಿಂಧಿ ಅಲ್ಲಪ್ಪ, ಶುದ್ಧ ಆಕಳ ಹಾಲು ಅಂತ ಹೇಳಿಕಾರ. ಎಲ್ಲರಿಗೂ ಸಹಿತ ಒಂದೊಂದು ಗ್ಲಾಸಿನೊಳಗೆ ಅದರೊಳಗಿದ್ದಂಥ ಹಾಲನ್ನು ಹಂಚಿಬಿಟ್ಟಿದ್ರಂತ. ಎಲ್ಲರಿಗೂ ವಿಚಿತ್ರ ಆತು, ತಂದಿದ್ದು ಸಿರಿ ಆದ್ರೆ ಆಗಿದ್ದ ಆಕಳ ಹಾಲ. ಅಂದ್ರೆ ಗುರುವಿನ ಒಂದು ಶಕ್ತಿ ಎಂಥದ್ದಿರ್ತೈತಿ, ಅವನಿಗೆ ಅಸಾಧ್ಯವಾದಂಥದ್ದು ಯಾವುದೂ ಇಲ್ಲ ಅಂತ ಹೇಳಿಕಾರ ನಾವಿಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬಹುದು. ಮತ್ತು ಇದ ಮಹಾರಾಜರು ಅನೇಕ ಲೀಲೆಗಳನ್ನು ಮಾಡಿದ್ದಾರೆ. ಅವರು ಇಟ್ಗಾ ಎ ಅನ್ನುವಂಥ ಒಂದು ಹಳ್ಳಿಯಲ್ಲಿ, ಇಟ್ಗಾ ಎ ಅಂಥೇಳಿ ಅಲ್ಲಿ ಜಗದೇವಪ್ಪ ಜಮಾದಾರ್ ಅನ್ನುವಂಥ ಒಬ್ಬರ ಮನೆಯೊಳಗೆ ತತ್ವ ಬೋಧನೆಯನ್ನು ನಡೆಸಿದ್ರು. ಆ ಸಮಯದೊಳಗೆ ಕರೆಂಟ್ ಹೋತ್ರಿ. ಕರೆಂಟ್ ಹೋದ ಕೂಡಲೇ, ಏ ಲಗುಣ ದೀಪ ಹಚ್ರೋ, ಬೆಳಕು ಮಾಡ್ರಿ ಅಂತ ಭಕ್ತರಿಗೆ ಅಂದ್ರಂತ ಶರಣಲಿಂಗ ಮಹಾರಾಜರು. ದೀಪ ಲಘು ಸಿಗಲಿಲ್ಲ, ಲಾಟನ ಕಂದಿಲು ಸಿಗಲಿಲ್ಲ ಅಂತ ಹುಡುಕಾಡ್ತಿದ್ರಂತ. ಅಲ್ಲೇ ಒಂದು ತುಂಬಿದ ಕೊಡ ಇತ್ತು ನೀರಿಂದು, ಅದರ ಒಳಗೆ ಬತ್ತಿ ಹಾಕಿ ಅದಕ್ಕೆ ಕಡ್ಡಿ ಕೊರೆದು ಹಚ್ಚಿದ್ರೆ ಮೂರು ದಿವಸ ಉರಿದಿತ್ತಂತ ನೋಡ್ರಿ ನೀರಿನ ದೀಪ. ಇಂತಹ ಗುರುವಿನ ಮಹಿಮೆಯನ್ನು ಕೇಳಬೇಕು, ಹೇಳಬೇಕು ಅಂದರೆ ಎಷ್ಟೋ ಜನ್ಮದ ಪುಣ್ಯ ಮಾಡಿರಬೇಕು. ಅದಕ್ಕೆ ಈ khaja kotnoor ಪುಣ್ಯಕ್ಷೇತ್ರದ ಪೂಜ್ಯರಾದಂತಹ ಶರಣಲಿಂಗ ಮಹಾರಾಜರ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾಕಾಲ ಇರಲಿ. ಅವರ ಶರೀರ ಮರಿಯಾಗಿರಬಹುದು, ಆದರೆ ಅವರನ್ನು ನೆನೆಸಿದಾಗ ನಮ್ಮನ್ನು ಅವರು ಕರುಣಿಸುವುದು ಮಾತ್ರ ನಿಶ್ಚಿತ. ಅಂತಹ ಗುರುವಿನ ಕೃಪಾದೃಷ್ಟಿ ನಮಗೆ ನಿಮಗೆ ಸದಾಕಾಲ ಇರಲಿ.